ಬಿ ಜೆ ಪಿಯ ನೋಡಿ, ಬಿ ಜೆ ಪಿ ಆಕ್ರೋಶ ಬಿಟ್ಟರೆ ಅದು ಜನಾಕ್ರೋಶ ಅಲ್ಲ, ಬಿ ಜೆ ಪಿ ಆಕ್ರೋಶ.
ಅಲ್ಲ ಸರ್, ಬೆಲೆ ಬೆಲೆಗಳು ಏರಿಕೆ ಆಗ್ತಾ ಇದೆಯಲ್ಲ ಸರ್, ಅದು ಜನ
ಏರಿಕೆ ಯಾಕೆ ಆಗ್ತಾ ಇದೆ? ಸೆಂಟ್ರಲ್ ಟ್ಯಾಕ್ಸೇಷನ್ನು ಸ್ಟಡಿ ಮಾಡಿದರೆ ನೀವು ಟ್ಯಾಕ್ಸ್ ಸ್ಟ್ರಕ್ಚರನ್ನು ನಾವು ಸರಿಯಾಗಿ ಕೊಡದೆ ಹೋದರೆ ಒಂದು ಸಮಾಜಕ್ಕೆ ಅದರ ಎಫೆಕ್ಟ್ ಯಾರ ಮೇಲೆ ಅಂದರೆ ಕಾಮನ್ ಮ್ಯಾನ್ ಮೇಲೆ ಆಗುತ್ತೆ. ನೀವು ನಾವು ಇಪ್ಪತ್ತು ಸಾವಿರ ಕೋಟಿ ಮೇಲೆ ನಾವು ನಿಮಗೆ ಜಿ ಎಸ್ ಟಿ ಕೊಡ್ತಾಯಿದ್ದೀವಿ. Second biggest state in the country G S T ಕಾಂಟ್ರಿಬ್ಯೂಷನ್ನಲ್ಲಿ. ನಮಗೆ ಎಷ್ಟು ವಾಪಸ್ ಕೊಡ್ತೀರಿ ನೀವು? ನಮಗೆ ಎಷ್ಟು ವಾಪಸ್ ಕೊಟ್ಟಿದ್ದೀರಿ? ಐದಾರು ಸಾವಿರ ಕೋಟಿ ಕೊಟ್ಬಿಟ್ಟು ನೀವು ನಮಗೆ ನೀವು ಮ್ಯಾನೇಜ್ ಮಾಡ್ಕೊಳ್ಳಿ ಹೆಂಗಾರ ಬೇಕಾದರೂ ಅಂದರೆ ಅಂದ್ರೇನು ಕಾಂಗ್ರೆಸ್ ಗೌರ್ಮೆಂಟ್ ಅಂತ ಮಾಡ್ತಾಯಿದ್ದೀರಾ? ನೀವೇ ಬಡ್ಜೆಟ್ನಲ್ಲಿ ಹೇಳ್ತೀರಾ ಐದು ಸಾವಿರದ ಮುನ್ನೂರು ಕೋಟಿ ಇರಿಗೇಷನಿಗೆ ಕೊಡ್ತೀವಿ ಭದ್ರಾ ಪ್ರಾಜೆಕ್ಟಿಗೆ ಅಂತ ನೀವೇ ಹೇಳ್ಕೊಂಡು ಬಡ್ಜೆಟ್ನಲ್ಲಿ ಅನೌನ್ಸ್ ಮಾಡಿ ಹಣ ಕೊಡದೇ ಇದ್ದರೆ ಯಾರು ತಪ್ಪು? ನಾವು ಹೌದಪ್ಪ, ನಮ್ಮ ರಿಸೋರ್ಸ್ನಲ್ಲಿ ನಾವು ಆಡಳಿತ ಮಾಡಬೇಕು, ಅದಕ್ಕಾಗಿ ಬೆಲೆ ಹೇರಿಕೆ ಆಗ್ತದೆ ಬಿಟ್ಟರೆ ಏನು ನಮ್ಮಿಂದನೇ ಆಗಿದೆ ಅಂತ ಒಪ್ಪೋದಕ್ಕೆ ತಯಾರಿಲ್ಲ ನಾನು.
ಗ್ಯಾರಂಟಿಗಳಿಂದ ಇದಕ್ಕೆ ಸಮಸ್ಯೆ ಆಗ್ತಿಲ್ಲ ಸರ್.
ಏನೂ ಆಗಿಲ್ಲಲ್ಲ, ಯಾಕಾಗಿದೆ? ಗ್ಯಾರಂಟಿ ಬಡ್ಜೆಟ್ನಲ್ಲಿ ಕೊಟ್ಟಿದ್ದೀವಿ ನಾವು, ಔಟ್ ಆಫ್ the ಬಡ್ಜೆಟ್ನಲ್ಲಿ ಕೊಟ್ಟಿಲ್ಲ. ಔಟ್ ಆಫ್ the ಬಡ್ಜೆಟ್ನಲ್ಲಿ ಕೊಟ್ಟಿದ್ದರೆ ಅವ್ರು ಹೇಳೋದು ಸರಿ, ಹೌದಪ್ಪ ನಿಮ್ಮ ಇಷ್ಟಕ್ಕೆ ಬಂದಂಗೆ ಹಣ ಖರ್ಚು ಮಾಡ್ತೀರಂತ. ಬಡ್ಜೆಟ್ನಲ್ಲಿ ಸದನದಲ್ಲಿ ಇವರು ಇದ್ದಾರಲ್ವ, ಇವರು ಚರ್ಚೆ ಮಾಡಿದಾರಲ್ವ, ಬಡ್ಜೆಟ್ ಚರ್ಚೆ ಇವರು ಮಾಡಿದಾರಲ್ಲ. ಅದರಿಂದ ಬೆಲೆ ಏರಿಕೆ ಬರೀ ನಮ್ಮ ತಲೆ ಮೇಲೆ ಕಟ್ಟೋದು ಸರಿ ಸರಿ ಇರಲ್ಲ.
ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರದ ನಿಲುವು ಅಂತಾರೆ ಸರ್.
ಸರ್, ವಿನಯ್ ಸೋಮಯ್ಯ ಹತ್ಯೆ ಆತ್ಮಹತ್ಯೆ ವಿಚಾರ.
ಕಾರಣ ಹೌದು.